ಆತ ಯುವ ರಾಜಕಾರಣಿ. ಲೋಕಸಭೆಯಲ್ಲಿ ಸೋತೆ ಅಂತ ಸುಮ್ಮನೆ ಮನೆಯಲ್ಲಿ ಕೂರದೆ ಮತ್ತೆ ಜನರ ಮಧ್ಯೆ ತೆರಳಿ ಜನಾನುರಾಗಿ ಆಗುತ್ತಿದ್ದಾರೆ. ಜಿಲ್ಲೆಯ ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಜನರ ಜೊತೆ ಬೃಹತ್ ಅದಾಲತ್ ನಡೆಸುತ್ತಿದ್ದಾರೆ. ಯಾರು ಆ ಯುವ ರಾಜಕಾರಣಿ, ನಡೆಸುತ್ತಿರುವ ಅದಾಲತ್ ಏನು ಅಂತೀರಾ? ಇಲ್ಲಿದೆ ನೋಡಿ. ಸ್ವಾಭಿಮಾನಿ ಬಳಗದಿಂದ ಬೃಹತ್ ಜನತಾ ಅದಾಲತ್. davanagere ಜಿಲ್ಲೆಯ ಜ್ವಲಂತ ಸಮಸ್ಯೆಗಳ ಮೇಲೆ ಬೆಳಕು. G.B VinayKumar ಕಾರ್ಯಕ್ಕೆ ಮೆಚ್ಚುಗೆಗಳ ಮಹಾಪೂರ. ಲೋಕಸಭೆ ಚುನಾವಣೆ ಆರಂಭಕ್ಕೂ 6 ತಿಂಗಳ ಮುನ್ನ davanagere ಗೆ ಆಗಮಿಸಿ ರಾಜಕೀಯದಲ್ಲಿ ಹಲ್ಚಲ್ ಎಬ್ಬಿಸಿದ ಯುವ ರಾಜಕಾರಣಿ G.B VinayKumar ಸೋತ ಬಳಿಕ ಸುಮ್ಮನಾಗದೆ ಹೋರಾಟದ ಹಾದಿ ಹಿಡಿದಿದ್ದಾರೆ. davanagere ಜಿಲ್ಲೆಯ ಎಲ್ಲಾ ತಾಲೂಕುಗಳ ಜ್ವಲಂತ ಸಮಸ್ಯೆಗಳನ್ನ ಆಯಾ ಶಾಸಕರು, ಸಚಿವರು, ತಾಲೂಕು ಆಡಳಿತ, ಜಿಲ್ಲಾಡಳಿತದ ಗಮನಕ್ಕೆ ತರುವ ಉದ್ದೇಶದಿಂದ ಸಾರ್ವಜನಿಕ ಜನತಾ ಅದಾಲತ್ ಹಮ್ಮಿಕೊಂಡಿದ್ದಾರೆ. ಸೋಮವಾರ ಒಂದೇ ದಿನ harihara ತಾಲೂಕಿನ ಮಲೆಬೆನ್ನೂರು, harihara, davanagere ಯಲ್ಲಿ ಜನತಾ ಅದಾಲತ್ ನಡೆಸಿದರು. ಹೊನ್ನಳ್ಳಿ, harihara, davanagere ಕ್ಷೇತ್ರದ ಶಾಸಕರು, ಸಂಸದರು ಚುನಾವಣೆ ಪೂರ್ವದಲ್ಲಿ ಹೊಸಪೇಟೆ ಶಿವಮೊಗ್ಗ ರಾಜ್ಯ ಹೆದ್ದಾರಿ ಅಗಲೀಕರಣ, ಬೈರನಪಾದ ಏತ ನೀರಾವರಿ, harihara ಕ್ಕೆ ಹೈಟೆಕ್ ಆಸ್ಪತ್ರೆ ಸೇರಿದಂತೆ ವಿವಿಧ ಕಾಮಗಾರಿಗಳ ಆಶ್ವಾಸನೆ ನೀಡಿದ್ದರು. ಚುನಾವಣೆಯಲ್ಲಿ ಗೆದ್ದ ಮೇಲೆ ಒಬ್ಬರು ಇದರ ಬಗ್ಗೆ ಮಾತನಾಡುತ್ತಿಲ್ಲ, ಇದರ ಬಗ್ಗೆ ನಾವು ಪ್ರಶ್ನೆ ಮಾಡಬೇಕೆಂದು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿದರು.
ನಿಮ್ಗೆ ಗೊತ್ತಿರೋ ಹಾಗೆ ಕರ್ನಾಟಕ ತುಂಬ ನಾವು ತುಂಬ ಓಡಾಡ್ತಾ ಇದ್ದೀವಿ. ಒಂದು ಹೊಸ ಜಾಗೃತಿ ಮೂಡಿಸ್ಬೇಕು, ಅರಿವು ಮೂಡಿಸ್ಬೇಕು, ರಾಜಕೀಯ ಪ್ರಜ್ಞೆ ಹಾಗೂ ಅಸಮಾನತೆ ಬಗ್ಗೆ ಒಂದು ಅರಿವು ಮೂಡಿಸ್ಬೇಕಂತಂದು, ಹಾಗೆಯೇ ಸರ್ಕಾರದಿಂದ ಏನೇನು ಸೌಲಭ್ಯಗಳು ಜನತೆ ಸಿಗಬೇಕು, ಅಲ್ಲಿನ ಜನಪ್ರತಿನಿಧಿಗಳು ಏನೇನು ಅಭಿವೃದ್ಧಿ ಕೆಲಸ ಮಾಡಬೇಕು, ಎಲ್ಲೆಲ್ಲಿ ಆಗಿಲ್ಲ ಆ ಸ್ಥಳಗಳಿಗೆ ಹೋಗಿ ಸ್ಥಳೀಯವಾಗಿ ನಾವು ಜನಗಳ ಹತ್ರ ಸಂವಾದ ಮಾಡಿ ಒಂದು ಜನತಾ ಅದಾಲತ್ತು, ಶಿಕ್ಷಣ ಅದಾಲತ್ತು, ಆರೋಗ್ಯ ಅದಾಲತ್ತು, ಕೃಷಿ ಅದಾಲತ್ತು ಅಂತ ಈ ರೀತಿ ಅದಾಲತ್ ಅಂತಂದರೆ ಬೇಸಿಕಲಿ ಜನಗಳ ಸಮಸ್ಯೆಗಳನ್ನು ನಮ್ಮ ಹತ್ರ ಹೇಳ್ಕೊಳ್ಳೋಂಥದ್ದು, ಅದನ್ನು ನಾವು ಪಟ್ಟಿ ಮಾಡ್ಕೊಂಡು ಅದನ್ನು ಯಾವ ಅಥಾರಿಟಿಗೆ ಮುಟ್ಟಿಸ್ಬೇಕು ಮುಟ್ಟಿಸೋಂಥದ್ದು. ಇವತ್ತು ನಾವು ಮಲೆಬೆನ್ನೂರಲ್ಲಿ, davanagere ಯಲ್ಲಿ ಒಂದು ಜನತಾ ಅದಾಲತ್ನ ಶುರು ಮಾಡಿದ್ವಿ. ಬೇಸಿಕಲಿ ಏನಂತಂದ್ರೆ ಅಲ್ಲಿ ರೋಡು ಅಗಲಾಗಿಲ್ಲ, ಅದು ಆಗದೇ ಇರೋದ್ರಿಂದ ದಿನನಿತ್ಯ ಆಕ್ಸಿಡೆಂಟ್ ಆಗುತ್ತೆ. ನಮ್ಮ ಎಸ್ಪೆಷಲಿ ಈ ಹೊಸಪೇಟೆಯಿಂದ ಶಿವಮೊಗ್ಗಕ್ಕೆ ಹೋಗೋ ರಸ್ತೆಯಲ್ಲಿ ಅದು ಸುಮಾರು 2.5 ದಶಕಗಳಿಂದ ಜನಗಳು ಕೇಳ್ತಾ ಇದ್ದಾರೆ, ಯಾರೂ ಕೂಡ ಇದಕ್ಕೆ ಸ್ಪಂದಿಸಿಲ್ಲ ಇದುವರೆಗೂ. ಆಮೇಲೆ ಬೈರನ್ಪಾದ ಯೋಜನೆ ಸುಮಾರು 4,000 ಎಕರೆಗೆ ನೀರಿಲ್ದಂಗೆ ಈ ಪ್ರತಿ ವರ್ಷ ಬೆಳೆಗಳು ಒಣಗೋಗ್ಬಿಟ್ಟು ರೈತರು ಸಂಕಷ್ಟದಲ್ಲಿದ್ದಾರೆ. ಅದು ಎಸ್ಪೆಷಲಿ ಈ ಕಡನಾಯಕನಹಳ್ಳಿ ಏನು ಬೈರನ್ಪಾದ ದೇವಸ್ಥಾನ ಇದೆ, ಅಲ್ಲಿ ತುಂಗಭದ್ರಾ ನದಿಯಿಂದ ಏತ ನೀರಾವರಿ ಮೂಲಕ ಅಲ್ಲಿ 4,000 ಎಕರೆಗೆ ನೀರನ್ನು ಹರಿಸುವಂಥ ಕೆಲಸ ಆಗಬೇಕು. ಅದನ್ನು ಕೂಡ ಮೂಗಿಗೆ ತುಪ್ಪ ಸವರೋ ಕೆಲಸ, ಎಲೆಕ್ಷನ್ ಟೈಮಲ್ಲಿ ಬರೋದು, ಭರವಸೆ ಕೊಡೋದು ಯಾವುದೂ ಕೂಡ ಈಡೇರಿಸ್ತಾ ಇಲ್ಲ. ಅದನ್ನು ಕೂಡ ಒಂದು ಹೋರಾಟ ಮಾಡಿದ್ವಿ ಇವತ್ತು.
Gbvinaykumar ಆಯೋಜಿಸಿದ್ದ ಜನತಾ ಅದಾಲತ್ಗೆ ಮಲೆಬೆನ್ನೂರಿನಲ್ಲಿ ಪುರಸಭೆ ಅಧಿಕಾರಿಗಳು ಅಡ್ಡಿಪಡಿಸಿದರು. ಮೈಕ್ ಬಳಕೆಗೆ ಅನುಮತಿ ಪಡೆದಿಲ್ಲ ಎಂಬ ನೆಪ ಹೇಳಿ ಅಡ್ಡಿಪಡಿಸಲು ಯತ್ನಿಸಿದರು. ಇನ್ನು harihara ದಲ್ಲಿ Congress ನ ಕೆಲ ಮುಖಂಡರು ವಿನಯ್ ಯಾತ್ರೆಗೆ ಅಡ್ಡಿಪಡಿಸಲು ಯತ್ನಿಸಿ ವಾದ ವಾಗ್ವಾದ ಜರುಗಿತು. ಪೊಲೀಸರು ಮಧ್ಯಪ್ರವೇಶಿಸಿ ಇಬ್ಬರನ್ನ ಸಮಾಧಾನಪಡಿಸಿದರು. harihara ಕ್ಕೆ ಬರೋದಕ್ಕೆ ಯಾರ ಅನುಮತಿಯೂ ಬೇಡ, ಇಡೀ ಜಿಲ್ಲೆಯಲ್ಲಿ ಪಾದಯಾತ್ರೆ ಮಾಡುತ್ತೇನೆಂದು ವಿರೋಧಿಗಳಿಗೆ Gbvinaykumar ಎಚ್ಚರಿಕೆ ನೀಡಿದರು. harihara ದ ಬಳಿಕ davanagere ಜಿಲ್ಲಾಧಿಕಾರಿ ಕಚೇರಿಗೆ ಭೇಟಿ ನೀಡಿ ಸಾರ್ವಜನಿಕರ ಅಹವಾಲನ್ನ ಸಲ್ಲಿಸಿದರು. ಸ್ವಾಭಿಮಾನಿ ಬಳಗದ ರಾಜ್ಯ ಉಪಾಧ್ಯಕ್ಷ ಶಿವಕುಮಾರ್ ಶೆಟ್ಟರ್, ರಾಜು ಮೌರ್ಯ, ರಾಜು ಕಣಗಣ್ಣನವರ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ವಿರೂಪಾಕ್ಷಪ್ಪ ಪಂಡಿತ್, ರಾಜ್ಯ ಸಂಚಾಲಕರಾದ ಮೊಹಮ್ಮದ್ ಸಾದಿಕ್, ಎಸ್ ಚಂದ್ರಶೇಖರ್, ಅಜ್ಜಯ್ಯ Gbvinaykumarಗೆ ಸಾಥ್ ನೀಡಿದ್ದರು.
harihara ದಲ್ಲೂ ಕೂಡ, harihara ದಲ್ಲಿ ಯಾಕೆ ವಿರೋಧ ಆಗುತ್ತಂತಂದರೆ, ಈಗ ಜನಗಳಲ್ಲಿ ಒಂದು ಕುತೂಹಲನೂ ಇದೆ, ಕೆಲವೊಬ್ಬರಲ್ಲಿ ನಾಯಕರಲ್ಲಿ ಭಯನೂ ಇದೆ. ಸಾಮಾನ್ಯ ಜನರಲ್ಲಿರೋ ಕುತೂಹಲ ಏನಪ್ಪ ಅಂತಂದರೆ, ಈಗ VinayKumar MP election ಮಾಡಿದರು, ನಂತರ ಯಾವ ಕ್ಷೇತ್ರದಲ್ಲಿ MLA contest ಮಾಡ್ತಾರೆ ಅನ್ನೋದು, MLA contest ಮಾಡಬೇಕು, ಯಾವ ಕ್ಷೇತ್ರದಲ್ಲಿ ಮಾಡ್ತಾರೆ ಅನ್ನೋದು ಒಂದು ಕುತೂಹಲ ಇದೆ. ಭಯ ಕೆಲವೊಬ್ಬರಿಗೆ ಅಲ್ಲಿ ಆ ಕ್ಷೇತ್ರದಲ್ಲಿ ಓಡಾಡೋರು ಅಥವಾ ನಾಯಕರು ಅಂತ ಅನ್ಸ್ಕೊಂಡವರಿಗೆ ಭಯ, ಈ ನಮ್ಮ ಕ್ಷೇತ್ರಕ್ಕೆ ಬಂದುಬಿಟ್ರೆ ಅನ್ನೋ ಒಂದು ಭಯ ಇದೆ. ಯಾಕಂದರೆ MP ಎಲೆಕ್ಷನ್ನಲ್ಲಿ ಏನೊಂದು ನಮಗೆ ಒಂದು ಜನ ಬೆಂಬಲ ಸಿಕ್ಕಿತ್ತು, ಅದನ್ನು ನೋಡಿ ಭಯ ಇರೋದಂತೂ ಸಹಜ. ಸೊ ನನಗನ್ಸಿದ್ದು ಇವತ್ತು harihara ದಲ್ಲಿ ಆ ಭಯ ಯಾರಲ್ಲಿದೆ ಅವರು ಅವರ ಚೇಲಗಳು ಅಂತ ಹೇಳ್ಬೋದು, ಹಿಂಬಾಲಕರು ಇರ್ಬೋದು. ಸೊ ಅವ್ರನ್ನ ಸ್ವಾಭಿಮಾನ ಇಲ್ಲದೆ ಇರೋರು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂಥವ್ರನ್ನ ಕಳಿಸ್ಬಿಟ್ಟು ನೀವು ಯಾಕೆ harihara ಕ್ಕೆ ಬರ್ತಾಯಿದ್ದೀರಿ ಅಂತಂದೆಲ್ಲ ಕೇಳಿದರು. ನಾವು ಅದಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡೋಕ್ಕೆ ಹೋಗಬಾರ್ದು. ಸೊ ನಾವು ನಮ್ಮದೇ ದಾಟಿನಲ್ಲಿ ಉತ್ತರ ಕೊಟ್ಟು ಸಂವಿಧಾನದ ಅಡಿಯಲ್ಲಿ ನಾವು ಬದುಕ್ತಾ ಇದ್ದೀವಿ, ಪ್ರಜಾಪ್ರಭುತ್ವದಲ್ಲಿ ಬದುಕ್ತಾ ಇರೋದು. ಯಾರು ಯಾವ ಊರಿಗೆ ಬೇಕಾದರೂ ಹೋಗ್ಬೋದು, ಯಾವ ಕಚೇರಿನಾದರೂ ಭೇಟಿ ಕೊಡ್ಬೋದು. ಸೊ ನಮ್ಮ ಹಕ್ಕನ್ನು ನಾವು ಮಂಡಿಸ್ತಾ ಇದ್ದೀವಿ, ಹಕ್ಕೊತ್ತಾಯ ಮಾಡ್ತಾ ಇದ್ದೀವಿ ಅಂತಂದು ನಮ್ಮದೇ ರೀತಿಯಲ್ಲಿ ಅವರಿಗೆ ಅರ್ಥ ಮಾಡಿಸ್ಬಿಟ್ಟು ನಂತರ ಮನವಿ ಕೊಟ್ಟು ನಾವು ಬಂದಿದ್ದೀವಿ.
ಒಟ್ಟಾರೆ ಯುವ ರಾಜಕಾರಣಿ Gbvinaykumar ಸೋಲಿಗೆ ಕಂಗೆಡದೆ ಜನರ ಮಧ್ಯೆ ತೆರಳಿ ಸಮಸ್ಯೆಗಳನ್ನ ಆಲಿಸುತ್ತಾ ಮುಂದಿನ ಚುನಾವಣೆಗೆ ಈಗಿನಿಂದಲೇ ತಯಾರಿ ನಡೆಸುತ್ತಿದ್ದಾರೆ ಎಂದರೆ ಸುಳ್ಳಲ್ಲ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.